ಭ್ರಷ್ಟಾಚಾರ. ಹಿಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಭ್ರಷ್ಟಾಚಾರದ ಅಸ್ತ್ರವನ್ನೇ ಬಳಸಿ ಚುನಾವಣೆ ಎದುರಿಸಿತ್ತು. ನಂತರ ಪಕ್ಷ ಗೆದ್ದು ಈಗ ಸರ್ಕಾರ ರಚಿಸಿ ಆಗಿದೆ ಕೂಡ. ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅದೇ ಭ್ರಷ್ಟಾಚಾರದ ಬಾಂಬ್ಗಳು ಒಂದಾದ ನಂತರದಲ್ಲೊಂದು ಸಿಡಿತಾ ಇವೆ. ಈಗ ಸದ್ಯ ಅಬಕಾರಿ ಇಲಾಖೆ, ಹೌದು, ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ನಡೀತಾ ಇದೆ ಅಂತ ವಿಪಕ್ಷ ಬಿಜೆಪಿ ನಾಯಕರು ಆರೋಪಿಸ್ತಾ ಇದ್ದಾರೆ. ಇದಕ್ಕೆ ಇಂಬು ಕೊಡುವಂತೆ ಲಂಚ ಸ್ವೀಕರಿಸುವಾಗಲೇ ರೆಡ್ ಹ್ಯಾಂಡ್ ಆಗಿ Bengaluru ಇನ ಅಬಕಾರಿ ಡಿಸಿ ಲೋಕಾಯುಕ್ತ ಪೊಲೀಸರು ಬಲೆಗೆ ಬೇರೆ ಬಿದ್ದಿದ್ದಾನೆ. ಅದರ ಜೊತೆಗೇನೆ ಸಚಿವರುಗಳ ಜೊತೆಗೆ ಮಾತನಾಡಿರುವಂತಹ ಒಂದು ಆಡಿಯೋ ಅನ್ನುವಂಥ ಬಾಂಬ್ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅಬಕಾರಿ ಸಚಿವ ಮತ್ತು ಅವರ ಪುತ್ರನ ವಿರುದ್ಧ ಸದ್ಯ ಈ ವಿಚಾರವಾಗಿ ಬಹಳ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿ ಒಂದು ದೂರು ಕೂಡ ನೀಡಲಾಗಿದೆ.
ಬಾರ್ ಲೈಸೆನ್ಸ್ಗೆ 2.5 ಕೋಟಿ ಲಂಚಕ್ಕೆ ಡಿಮ್ಯಾಂಡ್ ಆರೋಪ.
ಮೈಕ್ರೋ ಬ್ರೀವರಿಗೆ 80 ಲಕ್ಷ ಹೇಳ್ತಾರೆ, CL7ಗೆ. ಮೈಕ್ರೋ ಬ್ರೀವರಿಗೆ 1.5 ಕೋಟಿ ಹೇಳ್ತಾರೆ.
25 ಲಕ್ಷ ರೂಪಾಯಿ ಲಂಚ ಪಡೆಯುವಾಗಲೇ ಅಬಕಾರಿ ಡಿಸಿ ಲಾಕ್. ಅಬಕಾರಿ ಸಚಿವ ಮತ್ತು ಪುತ್ರನ ವಿರುದ್ಧ ಜೆಡಿಎಸ್ ಶಾಸಕನಿಂದ ಸಿಎಂ ಸಿಎಸ್ಗೆ ದೂರು. ಇಡೀ ಸರ್ಕಾರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದೆ ಎಂದ ಆರ್ ಅಶೋಕ್.
ಇಡೀ ಸರ್ಕಾರ ಇವತ್ತು ಕಳ್ತನದಲ್ಲಿ ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದೆ.
ಭ್ರಷ್ಟಾಚಾರ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಭ್ರಷ್ಟಾಚಾರದ ಬಾಂಬ್ ಸಿಡಿಸಿದ್ದಾರೆ. ಅದರಲ್ಲೂ ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೀತಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಹೀಗೆ ಭ್ರಷ್ಟಾಚಾರದ ಅಸ್ತ್ರ ಬಿಟ್ಟ ಬಿಜೆಪಿಗೆ ನಿನ್ನೆ ಸಿಕ್ಕಿಬಿದ್ದ ಅಬಕಾರಿ ಡಿಸಿ ಪ್ರಕರಣ ಬ್ರಹ್ಮಾಸ್ತ್ರವಾಗಿದೆ. ವಿಷಯ ಅಂದ್ರೆ, ನಿನ್ನೆ ಲೋಕಾಯುಕ್ತ ಪೊಲೀಸರು Bengaluru ಇನ ಬ್ಯಾಟರಾಯನಪುರದ ಅಬಕಾರಿ ಕಚೇರಿ ಮೇಲೆ ದಾಳಿ ನಡೆಸಿದ್ರು. ಮೈಕ್ರೋ ಬ್ರೇವರಿ ಹಾಗೂ CL7 licence ನೀಡಲು ಅಬಕಾರಿ ಡಿಸಿ ಜಗದೀಶ್ ನಾಯ್ಕ್ ಬರೋಬ್ಬರಿ 2.5 ಕೋಟಿಗೆ ಬೇಡಿಕೆ ಇಟ್ಟಿದ್ರು ಅಂತ ಲಕ್ಷ್ಮೀನಾರಾಯಣ ಅನ್ನೋರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ರು.
ಹೋಗಿ ಮಾತಾಡೋರು ಅವರು ಮೈಕ್ರೋ ಬ್ರೀವರಿಗೆ 80 ಲಕ್ಷ ಹೇಳ್ತಾರೆ, CL7ಗೆ. ಮೈಕ್ರೋ ಬ್ರೀವರಿಗೆ 1.5 ಕೋಟಿ ಹೇಳ್ತಾರೆ. ಅದೆಲ್ಲ ಎರಡು ಸೇರಿ 2.30 ಆಗಿ 5 ಲಕ್ಷ ಏನು ಅವ್ರ ಮನೆಯದು ಇದು ಕೊಟ್ಟಂಗೆ 5 ಲಕ್ಷ ಕಮ್ಮಿ ಮಾಡ್ಕೊಳ್ಳಿ ಅಂತೇಳಿ 2 ಕೋಟಿ 25 ಲಕ್ಷಕ್ಕೆ ಅವರು ಬರ್ತಾರೆ. 2 ಕೋಟಿ 20.
ಹೀಗೆ ದೂರು ಆಧರಿಸಿ 25 ಲಕ್ಷ ರೂಪಾಯಿ ಲಂಚ ಪಡೆಯುವಾಗಲೇ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಅಬಕಾರಿ ಡಿಸಿ ಜಗದೀಶ್ ನಾಯ್ಕ್, ಅಬಕಾರಿ ಕಚೇರಿ ಅಧೀಕ್ಷಕ ತಮ್ಮಣ್ಣ, ಅಬಕಾರಿ ಕಾನ್ಸ್ಟೇಬಲ್ ಲಕ್ಕಪ್ಪ ಗಣಿಯನ್ನ ಬಂಧಿಸಿದ್ರು. ಸದ್ಯ ಮೂವರಿಗೂ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ.
ಇದೇ ವಿಚಾರ ವಿಪಕ್ಷ ನಾಯಕರಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಛಲವಾದಿ ನಾರಾಯಣಸ್ವಾಮಿ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ರು. ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಿದೆ ಅಂತ ಅಬಕಾರಿ ಇಲಾಖೆ ಅಧಿಕಾರಿ ಹಾಗೂ ಲೈಸೆನ್ಸ್ಗಾಗಿ ಅರ್ಜಿ ಸಲ್ಲಿಸಿದ್ದ ವ್ಯಕ್ತಿಯೊಬ್ಬರ ನಡುವಿನ ಆಡಿಯೋ ಬಿಡುಗಡೆ ಮಾಡಿದ್ರು. ಹಾಗಿದ್ರೆ ಆಡಿಯೋದಲ್ಲಿ ಏನಿದೆ ತೋರಿಸ್ತೀವಿ ನೋಡಿ.
ಯಾವುದಕ್ಕೆ? ಮೈಕ್ರೋ ಬ್ರೂವರಿಗೆ ಮಿನಿಸ್ಟರ್ಗೂ ಹೋಗುತ್ತದು 1.5. ನಿಮಗೆ ಇರೋ ಫ್ಯಾಕ್ಟ್ಸ್ಗಳು ಹೇಳಿ, ಏನು ನಡೀತಿದೆ ಅಂತ. ಏನೋ ಒಂದು 25 ಕಮ್ಮಿ ಮಾಡ್ಕೋತಾರೆ, 25 ಕಮ್ಮಿ ಮಾಡ್ಕೋತಾರೆ. ಆಯಿತು, ಹಂಗೆ ಹಿಂಗೆ ಅಂತ ಅವರೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದು ಇಲ್ಲಿಂದ ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಇನ್ಸ್ಪೆಕ್ಟ್ರು, ಡೆಪ್ಟಿ, ಇಲ್ಲೇ ಆಫೀಸು, ರೆವಿನ್ಯೂ DC office, ಅಲ್ಲಿಂದ ನಮ್ಮ ಕಮಿಷನ್ ಆಫೀಸಲ್ಲಿ 4 ಟೇಬಲ್ ಹೋಗುತ್ತೆ.
ಆಡಿಯೋ ಬಿಡುಗಡೆ ಮಾಡಿದ್ದ ಆರ್ ಅಶೋಕ್ ಅಬಕಾರಿ ಸಚಿವರ ರಾಜೀನಾಮೆಗೆ ಆಗ್ರಹ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಪಡೆಯದೇ ಇದ್ರೆ ಅವರಿಗೂ ಪಾಲು ಹೋಗುತ್ತೆ ಅಂತ ನಾವು ಭಾವಿಸ್ತೇವೆ ಅಂತ ಎಚ್ಚರಿಕೆ ಕೊಟ್ಟರು. ಇದಕ್ಕೆ ತಿರುಗೇಟು ಕೊಟ್ಟ ತಿಮ್ಮಾಪುರ, ನನ್ನ ಮೇಲಿನ ಆರೋಪ ಸಾಬೀತಾದ್ರೆ ಒಂದು ಕ್ಷಣವೂ ಮಂತ್ರಿಗಿರಿಯಲ್ಲಿ ಇರಲ್ಲ ಅಂತ ಸವಾಲು ಹಾಕಿದ್ರು.
ಒಂದು ಕ್ಷಣನೂ ಕೂಡ ತಿಮ್ಮಾಪುರಿ ಅವರು ಅಬಕಾರಿ ಮಂತ್ರಿ ಅಧಿಕಾರದಲ್ಲಿ ಇರಬಾರ್ದು, ರಾಜೀನಾಮೆ ಕೊಡಬೇಕು.
ಏನಯ್ಯ ರಾಜೀನಾಮೆ? ಅವ್ರು ಎಟ್ಟೆಟ್ಟು ಕೊಟ್ಟಿದ್ದಾರೆ ಲಿಸ್ಟ್ ಕೊಡಲ? ಇಂಥವೆಲ್ಲ ಬಂದಾಗ ಕೊಟ್ಟಿದ್ದಾರಾ? ಪ್ರೂವ್ ಆದರೆ ಒಂದು ಕ್ಷಣ ರಾಜಕಾರಣದಾಗ ಇರೋದಿಲ್ಲ ನಾನು. ಮೋದಿ ಸಾಹೇಬ್ರು 700 ಕೋಟಿ ಅಂದ್ರಲ್ಲ, CM ಏನು ಹೇಳಿದರು?
ಇನ್ನು ಸಿಎಂ ಸಿದ್ದರಾಮಯ್ಯ ಪಾಲು ಕೂಡ ಇದೆ ಎಂಬರ್ಥದಲ್ಲಿ ಅಶೋಕ್ ಮಾತನಾಡಿದ್ರೆ, ತಿಮ್ಮಾಪುರ ಅಧಿಕಾರಿಗಳ ಮಟ್ಟದಲ್ಲಿ ಬಾರ್ ಲೈಸೆನ್ಸ್ ಮಂಜೂರು ಆಗುತ್ತೆ ಅಂದಿದ್ದಾರೆ.
ಅವ್ರು ರಾಜೀನಾಮೆ ಪಡೆದಿಲ್ಲ ಅಂದ್ರೆ ಇದರ ಪಾಲು ಮುಖ್ಯಮಂತ್ರಿಗೆ 80% ಹೋಗ್ತೈತೆ ಅಂತ ನಾವು ತಿಳ್ಕೊಂಡಿದ್ದೀವಿ. 80% ಹೋಗ್ತೈತೆ ಅಂತ.
ನನಗೆ ಆ ಫೈಲ್ ಬರಲ್ಲ, ತಿಮ್ಮಾಪುರ ಅದಕ್ಕೆ ಸೈನ್ ಮಾಡೋದಿಲ್ಲ, ಇದು ಅಧಿಕಾರಿಗಳ ಲೆವೆಲಲ್ಲೇ ಪರ್ಮಿಷನ್ ಕೊಡ್ತಾರೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅಧಿಕಾರಿ ಸಿಕ್ಕಿಬಿದ್ದ ಬಗ್ಗೆ ಮಾತನಾಡ್ತಾ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂದಿದ್ದಾರೆ. ತಿಮ್ಮಾಪುರ ಪಾತ್ರದ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಯಾರು ಉಪ್ಪು ತಿಂತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಅಬ್ಕಾರಿ ಸಚಿವರ ಹೆಸರು ಹೇಳಿದ್ದಾರೆ ಸರ್. ಅಲ್ಲ ಸರ್, ಅಲಿಗೇಷನ್
ಅವ್ರಿಗೆ ನಾವು ಅದ್ರ ಮೇಲೆ ಅದಕ್ಕೆ ಅಡ್ಡಿ ಬರಲ್ಲ.
ಅಲ್ಲ ಸರ್, ಲಿಕ್ಕರ್ ಸಚಿವರ ಹೆಸರು ಹೇಳಿದ್ದಾರೆ. ಸಚಿವರ ಹೆಸರಿದೆ ಸರ್ ಆಡಿಯೋದಲ್ಲಿ, ಸಚಿವರ ಹೆಸರಿದೆ ಸರ್. ಅವರು ಕೊಡಬೇಕಾಗಿತ್ತು ಅಂತ ಚಾಲ ಸರ್.
ಗೊತ್ತಿಲ್ಲ ನಂಗೆ. 40% ಕಮಿಷನ್ ತಗೋತಾರೆ ಅಂತ ಯಾರು ಹೇಳಿದ್ರು? ಕೆಂಪಣ್ಣ ಅಲ್ಲ.
ಹಿಂದೆನೂ ಕೂಡ ಒಂದು ಸಾರಿ ಆ ರೀತಿ ಒಂದು ಹೇಳಿಕೆಗಳು ವಿರೋಧ ಪಕ್ಷದಿಂದ ಬಂದಿತ್ತು. ಆದರೆ ಈಗ ಬಂದಿರೋದನ್ನು ನಾನು ಗಮನಿಸಿಲ್ಲ.
ಅಬಕಾರಿ ಸಚಿವ ಮತ್ತು ಪುತ್ರನ ವಿರುದ್ಧ ಹಣಕ್ಕೆ ಬೇಡಿಕೆ ಆರೋಪ. ಸಿಎಂ ಸಿದ್ದರಾಮಯ್ಯ ಹಾಗೂ ಸಿಎಸ್ಗೆ ದೂರು ನೀಡಿದ ಜೆಡಿಎಸ್ ಶಾಸಕ.
ಈ ಪ್ರಕರಣ ಕಾವು ಆರುವ ಮೊದಲೇ ಜೆಡಿಎಸ್ ಶಾಸಕ HD ಮಂಜು ಬಾಂಬ್ ಸಿಡಿಸಿದ್ದಾರೆ. ಅಬಕಾರಿ ಸಚಿವ RB Timmapur ಮತ್ತು ಅವರ ಪುತ್ರ ವಿನಯ್ ಸೇರಿ CL7 ಸನ್ನದು ಮಂಜೂರು ಮಾಡುವ ಕುರಿತು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಸಿದ್ದರಾಮಯ್ಯ ಹಾಗೂ ಸಿಎಸ್ಗೆ ದೂರು ಕೊಟ್ಟಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಹಾಗೆಯೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಅಗತ್ಯ ದಾಖಲಾತಿಗಳೊಂದಿಗೆ ಏನು ದೂರು ಸಲ್ಲಿಸಿದ್ದೀನಿ, ಆ ದೂರಿನನ್ವಯ ಸೂಕ್ತ ತನಿಖೆ ನಡೆಸಿ ಕ್ರಮ ತಗೋತಾರಂತ ಅಪಾರವಾದ ನಂಬಿಕೆ ನನಗಿದೆ.
ಸದ್ಯ ಸಿಎಸ್ ಶಾಲಿನಿ ರಜನೀಶ್ ಕೂಡ ಪರಿಶೀಲನೆ ನಡೆಸುವಂತೆ ಅಬಕಾರಿ ಇಲಾಖೆ ಆಯುಕ್ತರಿಗೆ ಸೂಚಿಸಿದ್ದಾರೆ. ಈಗಾಗಲೇ ಕೈಗೊಂಡಿರುವ ಕ್ರಮದ ಬಗ್ಗೆ ಮಾಹಿತಿ ನೀಡುವಂತೆ ಕೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಅಬಕಾರಿ ಸಚಿವ, ಯಾರೋ ಆಡಿಯೋದಲ್ಲಿ ಮಾತನಾಡಿದ್ರೆ ಅದು ನಿಜಾನ, ರಿಪೋರ್ಟ್ ಬರಲಿ ಎಂದಿದ್ದಾರೆ.
ಯಾರೋ ಒಂದು ಆಪಾದನೆ ಮಾಡೋ ಹೊತ್ನಾಗ ಯಾವನೋ ಒಬ್ಬ ಆಡಿಯೋದಾಗ ಮಾತಾಡಿದ, ಅವನ ಮಗ ಇದ್ದತ್ತ, ಇವನ ಮಗ ಇದ್ದತ್ತ, ಅವನ ಮಗ ಇದ್ದತ್ತ, ಅವನು ಇದ್ದತ್ತ ಹೇಳಿದರೆ is it A reality? ಬರಲಿ ರಿಪೋರ್ಟ್.
ಅಬಕಾರಿ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ ನಡೀತಿದೆ ಅಂತ ಬಿಜೆಪಿ ಆರೋಪಿಸುತ್ತಿದೆ. ಆದರೆ ಆರೋಪವನ್ನ ಸಿಎಂ ಆದಿಯಾಗಿ ಸಚಿವರು ತಳ್ಳಿಹಾಕಿದ್ದಾರೆ. ತನಿಖೆಯಲ್ಲೇ ಯಾರದ್ದು ಏನು ಪಾತ್ರ ಅನ್ನೋದು ಬಯಲಾಗಬೇಕಿದೆ. ಹೀಗಾಗಿ ನಿಷ್ಪಕ್ಷಪಾತ ತನಿಖೆ ನಡೀಬೇಕು ಅನ್ನೋದು ಎಲ್ಲರ ಆಗ್ರಹ. ಬಾಗಲಕೋಟೆಯಿಂದ ರವಿ ಮೂಕಿ ಜೊತೆ ಸುನೀಲ್ ಮತ್ತು ಅನಿಲ್, TV9 Bengaluru.